ನ್ಯಾಯಾಲಯದಲ್ಲಿ ಖಾಲಿ ಇರುವಂಥ typist ಹಾಗೂ peon ಹುದ್ದೆಗಳಿಗೆ ಕಾಲ್ಫರ್ ಆಗಿದೆ. ಸೊ ನೀವೇನಾದರೂ 10th ಮಾಡ್ಕೊಂಡಿದ್ದೀರಾ ಅಂತಂದರೆ ಈ ಜವಾನರ ಹುದ್ದೆಗಳಿಗೆ ಅಪ್ಲೈ ಮಾಡ್ಬೋದು. ಇದು ಬೆಂಗಳೂರು ಕೋರ್ಟ್ನಲ್ಲಿ ಖಾಲಿ ಇರುವಂಥ ಹುದ್ದೆಗಳು. ಟೋಟಲ್ ಆಗಿ 58 ವೇಕೆನ್ಸಿ ಇದೆ. ಟೈಪಿಸ್ಟ್ಗೆ 30 ಹುದ್ದೆ ಇದೆ, ಜವಾನ್ರು ಅಂದರೆ ಪಿಯೋನ್ಗೆ 28 ಹುದ್ದೆ ಇದೆ. ಟೈಪಿಸ್ಟ್ಗೆ ನೀವು ಅಪ್ಲೈ ಮಾಡಿದಿರಾ ಅಂದರೆ ಪ್ರತಿ ತಿಂಗಳು 21,400 ರೂಪಾಯಿಂದ 42,000 ತನಕ ಸ್ಯಾಲ್ರಿ ತೊಗೋಬೋದು. ಜವಾನ್ರಿಗಾದರೆ 17,000ದಿಂದ ಸ್ಟಾರ್ಟ್ ಆಗಿ 28,950ರ ತನಕ ಸ್ಯಾಲ್ರಿ ಸಿಗುತ್ತೆ. ಇನ್ನು ಏಜ್ ಲಿಮಿಟ್ಸನ್ನು ನೋಡೋದಾದ್ರೆ 18 ವರ್ಷ ತುಂಬಿರಬೇಕು, 35 ವರ್ಷ ಮೀರಿರಬಾರ್ದು. ಆದರೆ ಇಲ್ಲಿ ಏಜ್ ರಿಲ್ಯಾಕ್ಸೇಷನ್ ಇರುತ್ತೆ. ನೀವು 2A, 2B, 3A, 3B ಆಗಿದ್ದೀರಾ ಅಂದರೆ 3 ಇಯರ್ಸ್ ಎಕ್ಸ್ಟ್ರಾ ಕೊಡ್ತಾರೆ. ಅಂದರೆ 35 + 3, 38 ತನಕ ನೀವು ಅಪ್ಲೈ ಮಾಡ್ಬೋದು. ಸಪೋಸ್ ನೀವು SC, ST caste category 1 ಆಗಿದ್ದೀರಾ, ಪ್ರವರ್ಗ 1 ಅಂದರೆ 5 ವರ್ಷ, 35 + 5, 40 ಇಯರ್ಸ್ ತನಕ ಗರಿಷ್ಠ ವಯೋಮಿತಿಯನ್ನು ಕೊಟ್ಟಿರ್ತಾರೆ. ನೀವು ಬೆರಳಚ್ಚುಗಾರ ಟೈಪಿಸ್ಟಿಗೆ ಮಾತ್ರ typist ಪ್ರಾಕ್ಟೀಸ್ ಇರಲೇಬೇಕು. ಕನ್ನಡ ಆ್ಯಂಡ್ ಇಂಗ್ಲೀಷು, 12th pass ಆಗಿರಬೇಕು, ಡಿಪ್ಲೊಮಾ ಕಮರ್ಷಿಯಲ್ ಪ್ರಾಕ್ಟೀಸ್ ಆಗಿರಬೇಕು. ಸಪೋಸ್ ನಾವು ಪಿಯೋನ್ಗೆ ಅಪ್ಲೈ ಮಾಡ್ತೀವಪ್ಪ ಅಂದರೆ 10th ಆಗಿದ್ರೂ ಸಾಕಾಗಿರುತ್ತೆ. ನಿಮಗೊಂದು ಸಣ್ಣ ರಿಟನ್ ಎಕ್ಸಾಮ್ ಇರುತ್ತೆ. ಬಟ್ ಜವಾನ್ರಿಗೆ ಮಾತ್ರ ಒಂದು ಇಂಟರ್ವ್ಯೂ ಡೈರೆಕ್ಟ್, ಅವರಿಗೇನು ಎಕ್ಸಾಮ್ ನಡೆಸಲ್ಲ. ಸೊ ನೀವು ಆನ್ಲೈನ್ ಮುಖಾಂತರನೇ ಅಪ್ಲೈ ಮಾಡಿ. ಯಾವುದಾದ್ರೂ ಸೈಬರ್ ಸೆಂಟ್ರು, CS ಸೆಂಟ್ರಿಗೆ ಹೋಗ್ಬಿಟ್ಟು ಅಪ್ಲೈನ ಮಾಡ್ಕೊಳ್ಳಿ. ಲಾಸ್ಟ್ ಡೇಟ್ ನಾಳೆನೇ ಕಣ್ರಿ, ಫೆಬ್ರವರಿ 20ನೇ ತಾರೀಕೆ ಲಾಸ್ಟ್ ಡೇಟ್ ಆಗಿರುತ್ತೆ. ಅಧಿಕೃತ PDFನ್ನು ನೀವು ನೋಡ್ತಾರ ವಿಡಿಯೋ ಕೆಳಗೂ ಇಟ್ಟಿರ್ತೀನಿ. ಆ್ಯಂಡ್ ಇದಕ್ಕೆ ನೀವು ಇಂಟ್ರೆಸ್ಟ್ ಇತ್ತು ಅಂದರೆ ಅಪ್ಲೈನ ಮಾಡಿ, ನೀವು ಕೂಡ ಈ ಸರ್ಕಾರಿ ಹುದ್ದೆನ ಪಡಿಬೋದಾಗಿರುತ್ತೆ. ಸೊ ಆದಷ್ಟು ಟ್ರೈ ಮಾಡಿ. ಯಾರೆಲ್ಲ ಜಾಬ್ ಬೇಕು, ಒಳ್ಳೆ ಸ್ಯಾಲ್ರಿ ಬೇಕು ಅನ್ನೋರು ಟ್ರೈ ಮಾಡಿ.